ಗಂಗಾವತಿಯಲ್ಲಿ ಜರುಗಲಿರುವ ಅಖಿಲ ಕರ್ನಾಟಕ ನಾಲ್ಕನೆಯ ಕವಿ ಕಾವ್ಯ ಸಮ್ಮೇಳನದಲ್ಲಿ ಹಿರಿಯ ಸಾಹಿತಿ ಶಾಂತರಸ ರವರ ರಾಷ್ಟ್ರೀಯ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸುವ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಸಂಘಟಕರಿಗೆ ಪ್ರಶಸ್ತಿ ಪುರಸ್ಕಾರಕ್ಕೆ ಭಾಜನರಾದ ನಾಗಭೂಷಣ ಅರಳಿ ಸಾಹಿತಿಗಳು ತಮ್ಮ ಮನದ ಭಾವನೆಗಳನ್ನು ಹಂಚಿಕೊಂಡಿದ್ದಾರೆ.
ಆತ್ಮೀಯವಾಗಿ ನಾನು ಹಂಚಿಕೊಳ್ಳುವ ವಿಷಯವೇನೆಂದರೆ, ನನಗೆ ನಿನ್ನೆ ತಾನೇ ತಿಳಿಯಿತು, ಕೇಂದ್ರ ಕನ್ನಡ ಸಾಹಿತ್ಯ ರಿಜಿಸ್ಟರ್ಡ್ ಬೆಂಗಳೂರು ಈ ವೇದಿಕೆಯಿಂದ ನನಗೆ ಶಾಂತರಸರ ರಾಷ್ಟ್ರೀಯ ಸಾಹಿತ್ಯ ಪುರಸ್ಕಾರ ಕೊಡುವುದಕ್ಕೆ ಆಯ್ಕೆ ಮಾಡಿದ್ದೇವೆ ಎಂದು ಅವರಿಂದ ಒಂದು ಪತ್ರ ಬಂದಾಗ ನನಗೆ ಸಂತಸವಾಯಿತು. ನನ್ನಿಂದ ಆದಂತಹ ಸಾಹಿತ್ಯ ಸೇವೆಗೆ, ಅತ್ಯಲ್ಪ ಸೇವೆಗೆ ನನ್ನನ್ನು ಗುರುತಿಸಿ ಪುರಸ್ಕಾರ ನೀಡಿ ಸತ್ಕರಿಸುತ್ತಿರುವುದಕ್ಕೆ ನನಗೆ ಸಂತಸವಾಗ್ತಾ ಇದೆ. ಇದುವರೆಗೂ ನಾನು ಐದು ಪುಸ್ತಕಗಳನ್ನು ಪ್ರಕಟಣೆ ಮಾಡಿದ್ದೇನೆ. ಮೂರು ಕವನ ಸಂಕಲನ, ಒಂದು ಚೌಪದಿ, ಹಾಗೆ ಇತ್ತೀಚೆಗೆ ಒಂದು ಪತ್ರಿಕೆಯಲ್ಲಿ ನನ್ನ ಅನಿಸಿಕೆಗಳನ್ನು ಬರೆದಂತಹ, ಮನದಾಳದ ಮಾತುಗಳನ್ನು ಬರೆದಂತಹ ಲೇಖನಗಳ ಒಂದು ಸಂಕಲನ ನೂರೆಂಟು ಹೆಜ್ಜೆಗಳು. ಇವುಗಳನ್ನು ಪರಿಗಣಿಸಿ ನನ್ನ ಸಾಹಿತ್ಯ ಸೇವೆ ಇನ್ನೂ ಹೆಚ್ಚು ಹೆಚ್ಚು ಆಗಲಿ ಎನ್ನುವ ಸದಾ ಅಭಿಪ್ರಾಯದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಶರಣಾರ್ಥಿಗಳು. ಹಾಗೆ ನನ್ನ ಸಾಹಿತ್ಯದ ಪಯಣ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ, ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಿಕೊಳ್ಳುತ್ತೆ ಕೊಳ್ಳುತ್ತೇನೆ ಎಂದು ಭರವಸೆ ನೀಡುತ್ತಾ ನನ್ನ ಗೆಳೆಯರಲ್ಲಿ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಶರಣಾರ್ಥಿ, ಶರಣು ಶರಣಾರ್ಥಿ.